ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನೆಲ್ಲಿದ್ದೀನಿ ಅಪ್ಪ ಅಂದರೆ ನಮ್ಮ ಕರ್ನಾಟಕದ ಹೆಮ್ಮೆ, ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ. ಅದು ಬೆಂಗಳೂರಿನಲ್ಲಿ ಎಲ್ಲಿದ್ದೀನಿ ಅಂತಂದರೆ ನೋಡ್ರಪ್ಪ, ಇದೆ ನಮ್ಮ ಕರ್ನಾಟಕದ ಹೆಮ್ಮೆಯಾದಂತಹ ವಿಧಾನಸೌಧದ ಮುಂದೆ ನಾನಿದ್ದೀನಿ. ನೋಡಿ, ನೀವೇನು ನೋಡ್ತಿದ್ದೀರಾ, ಈ ವಿಧಾನಸೌಧದ ಮುಂದೆ ನಾನೀಗ ನಿಂತಿದ್ದೀನಿ. ಬನ್ನಿ, ವಿಧಾನಸೌಧದ ಬಗ್ಗೆ ಇನ್ನೊಂದಷ್ಟು ಮಾಹಿತಿ ತಿಳ್ಕೊಳ್ಳೋಣ. ಈ ನಮ್ಮ ವಿಧಾನಸೌಧನ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಅಂದಿನ ಮಾಜಿ ಮುಖ್ಯಮಂತ್ರಿಯಾದಂತಹ ಕೆಂಗಲ್ ಹನುಮಂತಯ್ಯನವರ ಸರ್ಕಾರ ಇದ್ದಂಥ ಸಮಯದಲ್ಲಿ ಇದನ್ನು ಕಟ್ತಾರೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಇದನ್ನು ಕಟ್ಟಿ ಪೂರ್ಣ ಮಾಡಿಸ್ತಾರೆ. ಈ ನಮ್ಮ ವಿಧಾನಸೌಧಕ್ಕೆ ಸಾವಿರದ ಒಂಬೈನೂರ ಐವತ್ತೊಂದು ಜುಲೈ ಹದಿಮೂರರಂದು ಅಂದಿನ ಪ್ರಧಾನಮಂತ್ರಿಯಾಗಿರುವಂತಹ ಜವಾಹರ್ಲಾಲ್ ನೆಹರು ಅವರು ಈ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನು ಮಾಡ್ತಾರೆ. ಮಾಡಿ ಈ ಕಟ್ಟಡ ಪೂರ್ಣಗೊಳ್ಳೋಕ್ಕೆ ಸಾವಿರದ ಒಂಬೈನೂರ ಐವತ್ತಾರರಂದು ಈ ಕಟ್ಟಡವನ್ನು ವಿಧಾನಸೌಧನ ಕಟ್ಟಿ ಮುಗಿಸ್ತಾರೆ. ಬರ್ತಿದ್ದಂಗೆ ನನಗೆ ಇಲ್ಲಿ ಗಾಂಧೀಜಿದು ದೊಡ್ಡ ಸ್ಟ್ಯಾಚು ಕಾಣಿಸ್ತು ನೋಡಿ. ಕ್ಯಾಮ್ರಾದಲ್ಲಿ ಲೈಟ್ ಅಡ್ಡ ಬರ್ತವೆ ನೋಡಿ ಗಾಂಧೀಜಿ. ಈ ಒಂದು ನಮ್ಮ ವಿಧಾನಸೌಧ ಒಟ್ಟು ಐದು ಲಕ್ಷದ ಐವತ್ತು ಸಾವಿರದ ಐನೂರ ಐದು ಚದರ ಕಿಲೋಮೀಟರ್ ಅಷ್ಟು ವಿಸ್ತೀರ್ಣನ ಹೊಂದಿದೆ. ಈ ನಮ್ಮ ವಿಧಾನಸೌಧದ ವಾಸ್ತುಶಿಲ್ಪ ಮೈಸೂರು ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣ ಆಗಿದೆ.
ನಾನು ವಿಧಾನಸೌಧದ ಮುಂದೆ ಇರುವಂತಹ ಜವಾಹರ್ಲಾಲ್ ನೆಹರು ಅವರ ಸ್ಟ್ಯಾಚು ಮುಂದೆ ನಿಂತಿದ್ದೀನಿ. ಸಾವಿರದ ಒಂಬೈನೂರ ಐವತ್ತೊಂದು ಜುಲೈ ಹದಿಮೂರರಂದು ಈ ಕಟ್ಟಡನ ಕಟ್ಟೋಕ್ಕೆ ಶಂಕುಸ್ಥಾಪನೆ ಮಾಡಿದಂತಹ ಅವರು ಇವರೇ ನೋಡಿ, ಇವರೇ ನಮ್ಮ ಆಗಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು. ಈಗ ನಾನು ಕರೆಕ್ಟಾಗಿ ನಮ್ಮ ನಾಡಪ್ರಭು ಕೆಂಪೇಗೌಡರವರ ಸ್ಟ್ಯಾಚು ಮುಂದೆ ನಿಂತಿದ್ದೀನಿ. ನಮ್ಮ ಬೆಂಗಳೂರು ಕಟ್ಟಂಥವ್ರು ಇವರೇ ನೋಡಿ. ಅವರ ಸ್ಟ್ಯಾಚು ಕೂಡ ವಿಧಾನಸೌಧದ ಮುಂದೆ ಇದೆ. ಇಂದ ಸ್ವಲ್ಪ ಆ ಕಡೆ ನೋಡಿ ಇದೆ, ಅಲ್ಲಿ ನೋಡಿ ನಮ್ಮ ನಾಲ್ಕು ತಲೆಯ ಸಿಂಹ ಲಾಂಛನ ಹೆಂಗೆ ಕಾಣಿಸುತ್ತೆ. ನಮಗೆ ಮೂರು ತಲೆ ಕಾಣಿಸಿದ್ರೆ ಒಳಗಡೆಯಿಂದ ಒಂದು ತಲೆ ಕಾಣಿಸುತ್ತೆ. ಹಾಗೆ ಕೆಂಪೇಗೌಡರು ಸ್ಟ್ಯಾಚು ನೋಡಿಕೊಂಡು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನೋಡಿ ನಮ್ಮ ಬಸವಣ್ಣರ ಸ್ಟ್ಯಾಚು ಕೂಡ ಇಲ್ಲಿ ಕಾಣ್ ನಮ್ಮ ಬಸವಣ್ಣನವರ ಸ್ಟ್ಯಾಚು ನೋಡಿಕೊಂಡು ಹಾಗೆ ಮುಂದೆ ಬರ್ತಿದ್ರೆ ಇಲ್ಲಿ ನೋಡಿ ನಮ್ಮ ಮುಂದೆ ಇದೆ ನಮ್ಮ ಸಂವಿಧಾನದ ಶಿಲ್ಪಿಯಾದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಕೂಡ ಇಲ್ಲೇ ಇದೆ. ಇಷ್ಟು ಕೂಡ ನಮ್ಮ ವಿಧಾನಸೌಧದ ಮುಂದೆ ಬಂದರೆ ಇಷ್ಟು. ಈಗ ನಮ್ಮ ಬಿ ಆರ್ ಅಂಬೇಡ್ಕರ್ ಸ್ಟ್ಯಾಚು ಮುಂದೆ ಬಂದಿದ್ದೀನಿ. ಇಲ್ಲಿ ಸ್ವಲ್ಪ ಕ್ಲೀನಿಂಗ್ ಕೆಲಸಗಳೆಲ್ಲ ನಡೀತೈತೆ. ಸೊ ನೋಡಿ, ಕೊನೆಗೂ ಫೈನಲಿ ನಾನು ವಿಧಾನಸೌಧದ ಮುಂದೆ ರೀಚ್ ಆಗಿದ್ದೀನಿ. ವಿಧಾನಸೌಧದ ಒಳಗಡೆ ಪಾಸ್ ಇದೆ, ಪಾಸ್ ತಗೊಂಡು ಒಳಗಡೆ ಹೋಗಿ ಅಲ್ಲಿ ನಡೆಯುವಂತಹ ಎಲ್ಲದನ್ನ ನೋಡ್ಕೊಂಡ್ಬರ್ಬೋದು. ಸೊ ಈಗ ನನಗೆ ಸದ್ಯಕ್ಕೆ ಟೈಮ್ ಇಲ್ಲ, ಆದ್ದರಿಂದ ಹೊರಗಡೆ ಮಾತ್ರ ಎಕ್ಸ್ಪ್ಲೈನ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಅದೇ ಎಂಟ್ರೆನ್ಸು, ಅಲ್ಲಿ ನೀವು ಪಾಸ್ ತಗೊಂಡು ಒಳಗಡೆ ಹೋಗ್ಬೋದು. ಸೊ ಹೇಗೆ ಅನ್ನಿಸ್ತು ನಮ್ಮ ಈ ವಿಧಾನಸೌಧ ಇವತ್ತಿನ ವ್ಲಾಗ್ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮಳೆ ಬರುವ ಆಗಿದೆ ವೆದರು. ಸೊ ಇನ್ನೊಂದ್ಸಲ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Bye bye, take care.
Nice day.